ವಿರಾಜಪೇಟೆ ಮಲಬಾರ್ ರಸ್ತೆಯ ಶ್ರೀ ಕಂಚಿ ಕಾಮಾಕ್ಷಿ ದೇವಾಲಯದಲ್ಲಿ ಶ್ರೀ ಸುಬ್ರಹ್ಮಣ್ಯ ಷಷ್ಠಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡಲಾಯಿತು. ಸುಮಾರು ಮುನ್ನೂರು ವರ್ಷಗಳಿಂದ ನೆಲೆಸಿರುವ ಶಕ್ತಿ ದೇವತೆಯ ನೆಲೆಯಲ್ಲಿ ನಾಗನಕಟ್ಟೆಗೆ ಕ್ಷೀರಾಭಿಷೇಕ ಮತ್ತು ಇತರ ಪೂಜೆಗಳು ಮುಖ್ಯ ಅರ್ಚಕರಾದ ಮೋಹನ್ ಅವರ ನೇತೃತ್ವದಲ್ಲಿ ನೆರವೇರಿತು. ದೇವಾಲಯ ಸಮಿತಿ ಪದಾಧಿಕಾರಿಗಳಾದ ಜಿಜಿ ಗಣೇಶ್, ಜಿಜಿ ಮೋಹನ್ ಹಾಗೂ ಜಿಜಿ ಪ್ರಶಾಂತ್ ಅವರು ಕ್ಷೇತ್ರದ ಬಗ್ಗೆ ಮಾತನಾಡಿ, ಪುರಾತನ ಕಾಲದಿಂದಲೂ ನಮ್ಮ ಪೂರ್ವಜರು ಆಚರಿಸಿಕೊಂಡು ಬಂದಿದ್ದು, ಅದನ್ನ ಆಡಳಿತ ಮಂಡಳಿ ಸಂಪ್ರದಾಯವನ್ನ ಮುಂದುವರಿಸ್ತಾ ಇದೆ ಎಂದರು. ಮಧ್ಯಾಹ್ನ ಮಹಾಪೂಜೆಯ ಬಳಿಕ ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಯಿತು.
ಧ್ರುವಸ್ಯ ಶರ್ಮದ್ಗತಸ್ಸದೆ ಶತಂ ಕೃತಂ ದೀವಂ ಮೃಡಂ ಬಡದರದರುದ್ರಾನ್ ವರ್ಷಂತು ಸೇನಾ ವರ್ಣೋ ರುದ್ರತ್ತೆ ತೀರ್ಮಾನುಕ್ಷ ಭರಿತಪಸ್ಪಧರ್ಮ ಇಂದ್ರಿಯಾಣಿ ಧ್ರುವಾದ್ಯೋ ಧ್ರುವಾ ಪೃಥ್ವೀ ಧ್ರುವಾ ಪರ್ವತಾನಿ ಧ್ರುವಂ ವಿಶ್ವಂ ಜಗದ್ಭರಾಜಾವಿಶಾಮ್ಯಂ ಧ್ರುವಂ ಧ್ರುವರ್ಧನೇ ನಮಃ. ಅಗ್ರಾಯ ಚಾಪ್ರಥಮಾಯ ಚ ಶವೇ ಚಾತಿರಾಜತಃ ಶೀಘ್ರಾಯತ ಶೀಘ್ರಾಯ ಮಾನೋ ಮಾನೋಪತಿಪತರಂ ಮೋತಮಾದರಃ ಪ್ರಿಯಮಾನೋ ರುದ್ರರೀರೀಶಃ ಮಾನಸ್ತೋಕೇತನಮಾನೋ ಆಯುಷ್ಮಾನೋ ಗೋಷಿಮಾನೋ ಸದಾ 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 ಆಯನೇ ತೇವ್ರಾಯಿಣಿ ದುರ್ವಾರಂತ ಪುಷ್ಪಣಿ ಹರಿದ್ರಾ ಪುಂಡರೀಕಾಣಿ ಸಂಸತ್ಪಗ್ರಾಯ ನಮಃ. ಕುಂಕುಮಾಂ ಸಮರ್ಪಯಾಮಿ. ಅಚ್ಚತ ಪ್ರಾತತಾಸು ಅರ್ಚಂತಪತ್ರಕ ದೇವ ಶುಭತೆ ನಮೋ ನಮಃ. ಸದ್ಯೋ ಜಾತಂ ಪ್ರವಧ್ಯಾಮಿ. ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇನಾದಿಭವದ್ಭವಾಯ ನಮೋ ವಾಮದೇವಾಯ ನಮಃ. ಜ್ಯೇಷ್ಠಾಯ ನಮೋ ಶ್ರೇಷ್ಠಾಯ ನಮಃ. ರುದ್ರಾಯ ನಮೋ ಕಾಲಾಯ ನಮಃ. ಫಲವಿಕರಣಾಯ ಬಲಾಯ ಬಲವಿಕರಣಾಯ ಬಲಾಯ ಫಲಪ್ರಮದಾಯ ಸರ್ವಭೂತದಮನಾಯ ಮನೋನ್ಮನಾಯ ನಮಃ ಗೌರಿ.
ರಾತ್ರಿ ನಡ್ಸ್ಕೊಂಡ್ಬರುವಂಥ ಈ ಸುಬ್ರಹ್ಮಣ್ಯ ಷಷ್ಠಿಗೆ ವಿರಾಜಪೇಟೆಯ ಎಲ್ಲ ನಮ್ಮ ಮಲಬಾರ್ ರಸ್ತೆ ಮೀನುಪೇಟೆ ಇರುವ ಎಲ್ಲ ಭಕ್ತಾದಿಗಳು ಮತ್ತು ಇಲ್ಲಿರುವ ಸಾರ್ವಜನಿಕರ ಸಹಕಾರ ಮತ್ತು ಸಹಾನುಭೂತಿ ನಾವು ಈ ವರ್ಷ ವರ್ಷ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಅದೇ ಥರ ಈ ಕಂಚಿ ಕಾಮಾಕ್ಷಮ್ಮ ದೇವಸ್ಥಾನ ಸುಮಾರು ಇನ್ನೂರು ಮುನ್ನೂರು ವರ್ಷ ಇತಿಹಾಸ ಇರುವಂಥ ದೇವಸ್ಥಾನ. ಇಲ್ಲಿ ಈ ದೇವಸ್ಥಾನ ವರ್ಷ ಪ್ರತಿ ಎಲ್ಲ ಭಕ್ತಾದಿಗಳು ತಮ್ಮ ತನುಮನಗಳನ್ನು ಕೊಟ್ಟು ಈ ದೇವಸ್ಥಾನವನ್ನು ಈ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಆದ್ದರಿಂದ ಭಕ್ತಾದಿಗಳಿಗೆ ನಾನು ಸುಬ್ರಹ್ಮಣ್ಯ ಷಷ್ಠಿ ಪರವಾಗಿ ಈ ದೇವರು ಎಲ್ಲರೂ ಆರೋಗ್ಯ ಐಶ್ವರ್ಯ ಕೊಟ್ಟು ನಮ್ಮ ಸಾರ್ವಜನಿಕರು ಮತ್ತು ಎಲ್ಲ ಭಕ್ತಾದಿಗಳು ಈ ಸರ್ವ.
ಹಾಗೂ ಇಲ್ಲಿ ಬಂದಂಥ ನೆರವೇರಿದಂಥ ಎಲ್ಲ ಭಕ್ತಾದಿಗಳಿಗೂ ಹಾಗೂ ಕುಟುಂಬದವರಿಗೂ ಶ್ರೀ ಕಂಚಿ ಕಾಮಾಕ್ಷಿ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಯ ಆಧಾರದಿಂದ ಎಲ್ಲರಿಗೆ ಎಲ್ಲ ಅವರ ಸಕಲ ಆಯುಸ್ಸು, ಆರೋಗ್ಯ, ಸಂಪತ್ತೆಲ್ಲ ತುಂಬಿ ಅವರಿಗೆ ಎಲ್ಲದನ್ನು ಒಳ್ಳೇದು ಒಳ್ಳೇದು ಮಾಡಲಿ ಎಂದು ನಾನು ಆ ಕಂಚಿ ಕಾಮಾಕ್ಷಿ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಯಲ್ಲಿ ಬೇಡಿಕೊಳ್ಳುತ್ತೇನೆ.
ಎಲ್ಲ ಭಕ್ತಾದಿಗಳಿಗೆ ಶ್ರೀ ಕಂಚಿಕಾಮಾಕ್ಷಮ್ಮ ದೇವಾಲಯದ ಶುಭಾಶಯಗಳು. ಈ ಶ್ರೀ ಕಂಚಿಕಾಮಾಕ್ಷಮ್ಮ ದೇವಾಲಯವು ವಿರಾಜಪೇಟೆಯ ಮೀನುಪೇಟೆಯಲ್ಲಿ ಸುಮಾರು ಇನ್ನೂರು ಇನ್ನೂರ ಐವತ್ತು ವರ್ಷಗಳ ಇತಿಹಾಸ ಇರುವ ಈ ದೇವಸ್ಥಾನದಲ್ಲಿ ವರ್ಷಂಪ್ರತಿ ಸುಬ್ರಹ್ಮಣ್ಯ ಷಷ್ಠಿಯಂದು ನಾವು ವಿಶೇಷ ಪೂಜೆಯನ್ನು ಮಾಡುತ್ತೇವೆ. ಅದೇ ರೀತಿ ಇಲ್ಲಿ ಈ ಪೂಜೆಗೆ ವಿರಾಜಪೇಟೆಯ ಗೌಳಿ ಕುಟುಂಬದವರು ಮತ್ತು ಇಲ್ಲಿಯ ಎಲ್ಲ ಭಕ್ತಾದಿಗಳು ಬಂದು ಅಧಿಕ ಸಂಖ್ಯೆಯಲ್ಲಿ ದೇವರ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ಆದ್ದರಿಂದ ವರ್ಷ.